ನಮಸ್ತೆ ಮಿತ್ರರೇ, ಎಲ್ಲರಿಗೂ ಹೊಸದಾಗಿ ಆರಂಭಿಸಿರುವ ನಮ್ಮ Simple kahani ಎಂಬ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾವಿಂದು ನಿಮಗೆ ತುಳಸಿ ಗಿಡದ ಮಹತ್ವದ ಬಗ್ಗೆ ತಿಳಿಸುತ್ತೇವೆ. ಅದಕ್ಕೂ ಮುಂಚೆ ನಮ್ಮ ಈ ಯೂಟ್ಯೂಬ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಹಾಗೂ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ತುಳಸಿ ಗಿಡಕ್ಕೆ ಸನಾತನ ಧರ್ಮದಲ್ಲಿ ನಮ್ಮ ಪೂರ್ವಜರು ಬಹಳಷ್ಟು ಮಹತ್ವವನ್ನು ಕೊಟ್ಟಿದ್ದಾರೆ. ತುಳಸಿಗೆ ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮನ ಜೊತೆ ವಿವಾಹವಾಗಿರುತ್ತದೆ. ಕಾರ್ತಿಕ ಮಾಸದ ದ್ವಾದಶಿಯಂದು ಭಾರತದಲ್ಲಿ ತುಳಸಿ ವಿವಾಹವನ್ನು ವಿಜೃಂಭಣೆಯಿಂದ ಆಚರಿಸುತ್ತಾರೆ. ತುಳಸಿಯ ಇನ್ನೊಂದು ಹೆಸರು ವೃಂದ ಎಂದು. ತುಳಸಿಗೆ ಆಯುರ್ವೇದದಲ್ಲಿ ತನ್ನದೇ ಆದ ಮಹತ್ವವಿದೆ. ತುಳಸಿ ಎಲೆಯಲ್ಲಿ ಅಡಗಿರುವ ಔಷಧೀಯ ಗುಣಗಳು ಇಂತಿವೆ. ತುಳಸಿ ಆರೋಗ್ಯವನ್ನು ಸುದೃಢಗೊಳಿಸಿ ಅನಾರೋಗ್ಯವನ್ನು ದೂರಗೊಳಿಸುತ್ತದೆ. ಇದರಲ್ಲಿ ಕೆಮ್ಮು, ಶೀತ, ಜ್ವರ, ಗಂಟಲು ನೋವು ಮುಂತಾದ ಕಾಯಿಲೆಗಳನ್ನು ಉಪಶಮನಗೊಳಿಸುವ ಶಕ್ತಿ ಇದೆ. ಇದರ ರಸವನ್ನು ಜೇನುತುಪ್ಪದಲ್ಲಿ ಬೆರೆಸಿ ಕುಡಿಯುವುದರಿಂದ ಈ ಕಾಯಿಲೆಗಳು ವಾಸಿಯಾಗುತ್ತದೆ. ಇದರ ಎಲೆಯ ಚಹಾವನ್ನು ಕುಡಿಯುವುದರಿಂದ ದೇಹದಲ್ಲಿ ರೋಗನಿರೋಧಕ ಶಕ್ತಿ ಜಾಸ್ತಿಯಾಗುತ್ತದೆ ಮತ್ತು ದೇಹದ ಬೊಜ್ಜು ಕರಗುತ್ತದೆ, ಏಕಾಗ್ರತೆ ಹೆಚ್ಚುತ್ತದೆ, ದಿನವಿಡೀ ದೇಹಕ್ಕೆ ಉಲ್ಲಾಸ ತರುತ್ತದೆ. ಮತ್ತು ಇದರಲ್ಲಿ ವಿಟಮಿನ್ ಎ ಅಂಶವಿದೆ. ಬಾಯಿಯ ದುರ್ವಾಸನೆಯನ್ನು ಕೂಡ ದೂರಗೊಳಿಸುತ್ತದೆ. ತುಳಸಿಯ ಪ್ರಮುಖ ಎರಡು ವಿಧ ಎಂದರೆ ಒಂದು ರಾಮ ತುಳಸಿ ಮತ್ತು ಕೃಷ್ಣ ತುಳಸಿ. ಇದನ್ನು ಉತ್ತರ ಭಾರತದಲ್ಲಿ ಶ್ಯಾಮ ತುಳಸಿ ಎಂದು ಕೂಡ ಕರೆಯುತ್ತಾರೆ. ಮನೆಯ ಮುಂದೆ ಬೆಳೆಸಬೇಕಾದ ತುಳಸಿ ಎಂದರೆ ರಾಮ ತುಳಸಿ, ಅಂದರೆ ಬಿಳಿಯ ತುಳಸಿ. ತುಳಸಿಗೆ ಭಾರತದಲ್ಲಿ ಪೂಜನೀಯ ಸ್ಥಾನವನ್ನು ಕೊಟ್ಟಿದ್ದಾರೆ. ಭಾರತದಲ್ಲಿ ಪ್ರತಿದಿನ ತುಳಸಿಗೆ ಪೂಜೆ ನಡೆಯುತ್ತದೆ. ಅಂದರೆ ಬೆಳಿಗ್ಗೆ ಎದ್ದು ತುಳಸಿಗೆ ನೀರು ಹಾಕಿ ಭಗವಾನ್ ಸೂರ್ಯನಾರಾಯಣನನ್ನು ನೆನೆಸಿ ತುಳಸಿಯನ್ನು ನಮಿಸುತ್ತಾರೆ. ತುಳಸಿಗೆ ಆಯುರ್ವೇದದಲ್ಲಿ ಮಾತ್ರವಲ್ಲ, ಪ್ರತಿಯೊಂದು ಧಾರ್ಮಿಕ ಕ್ರಿಯೆಯಲ್ಲೂ ತುಳಸಿ ಮಹತ್ವದ ಸ್ಥಾನವನ್ನು ಪಡೆದಿದೆ. ಇದು ವಿಶೇಷವಾಗಿ ಮೊಡವೆಗಳನ್ನು ದೂರಗೊಳಿಸಿ ಸೌಂದರ್ಯವನ್ನು ಹೆಚ್ಚಿಸುತ್ತದೆ. ತುಳಸಿಯಲ್ಲಿ ಮೊಡವೆ ಮತ್ತು ಕಪ್ಪು ಕಲೆಗಳು ಮತ್ತು ಚರ್ಮ ಸುಕ್ಕುಗಟ್ಟುವುದು ಮತ್ತು ಚರ್ಮವನ್ನು ಕಾಂತಿಯುತಗೊಳಿಸುವ ಶಕ್ತಿ ತುಳಸಿಯಲ್ಲಿ ಯಥೇಚ್ಛವಾಗಿ ಅಡಗಿದೆ. ತುಳಸಿಯು ಯಥೇಚ್ಛವಾಗಿ ಆಮ್ಲಜನಕವನ್ನು ಉತ್ಪಾದಿಸುವ ಜೊತೆಗೆ ತನ್ನ ಉಷ್ಣತೆಯನ್ನು ಹೆಚ್ಚಿಸಿರುವ ಕಾರಣ ಗರ್ಭಿಣಿ ಸ್ತ್ರೀಯರು ವೈದ್ಯರ ಸಲಹೆಯ ಮೇರೆಗೆ ತುಳಸಿಯನ್ನು ತೆಗೆದುಕೊಳ್ಳುವುದು ಉತ್ತಮ. ಆದ್ದರಿಂದ ತುಳಸಿಯನ್ನು ಬಳಸುವಾಗ ಕೆಲವರು ಜಾಗ್ರತೆಯಿಂದಿರಬೇಕು. ಇದು ತುಳಸಿಯ ಮಹತ್ವದ ಬಗ್ಗಿನ ವಿಡಿಯೋ. ಇಂತಹ ಹಲವಾರು ವಿಡಿಯೋಗಳಿಗಾಗಿ ನಮ್ಮ ಹೊಸ ಚಾನೆಲ್ Simple kahani ಎಂಬ ಯೂಟ್ಯೂಬ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ವಿಡಿಯೋಗಳನ್ನು ಶೇರ್ ಮಾಡಿ, ಎಲ್ಲರೂ ಹಂಚಿಕೊಳ್ಳಿ. ನಿಮಗೆ ಮುಂದಿನ ದಿನಗಳಲ್ಲಿ ಇಂತಹದೇ ವಿಡಿಯೋಗಳನ್ನು ನಾವು ಅಪ್ಲೋಡ್ ಮಾಡ್ತಿರ್ತೇವೆ. ಎಲ್ಲರಿಗೂ ಧನ್ಯವಾದಗಳು.